ರಂಗಸಂಗಾತಿ ಸಾಂಸ್ಕೃತಿಕ ಪ್ರತಿಷ್ಠಾನ ಮತ್ತು ಸೇಂಟ್ ಅಲೋಶಿಯಸ್ ರಂಗ ಅಧ್ಯಯನ ಕೇಂದ್ರದ ಕನ್ನಡ ವಿಭಾಗದ ಸಹಯೋಗದೊಂದಿಗೆ ಶಶಿರಾಜ್ ರಾವ್ ಕಾವೂರು ಬರೆದ ಪರಶುರಾಮ ಮತ್ತು ಛತ್ರಪತಿ ಶಿವಾಜಿ ಎರಡು ಕನ್ನಡ ನಾಟಕಗಳ ಲೋಕಾರ್ಪಣೆ ಕಾರ್ಯಕ್ರಮವು ನಗರದ ಸೇಂಟ್ ಅಲೋಶಿಯಸ್ ಕಾಲೇಜಿನ ಎಲ್ಎಫ್ ರಸ್ಕಿನ ಸಭಾಂಗಣದಲ್ಲಿ ನಡೆಯಿತು.
ಕಾರ್ಯಕ್ರಮದಲ್ಲಿ ಶಶಿರಾಜ್ ರಾವ್ ಕಾವೂರು ಅವರು ಬರೆದ ಪರಶುರಾಮ ಮತ್ತು ಛತ್ರಪತಿ ಶಿವಾಜಿ ಎರಡು ಕನ್ನಡ ನಾಟಕಗಳ ಕೃತಿಗಳನ್ನು ಗಣ್ಯರು ಲೋಕಾರ್ಪಣೆಗೊಳಿಸಿದರು. ಇದೇ ವೇಳೆಯಲ್ಲಿ ಮಾತನಾಡಿದ ಹಂಪಿ ವಿಶ್ವವಿದ್ಯಾಲಯದ ವಿಶ್ರಾಂತ ಕುಲಪತಿ ಡಾಕ್ಟರ್ ಬಿಎ ವಿವೇಕ್ ರೈ ಅವರು, ಪ್ರೇಮಿಗಳ ದಿನವನ್ನ ಪುಸ್ತಕ ಪ್ರೇಮಿಗಳ ದಿನವನ್ನಾಗಿ ಆಚರಿಸುತ್ತಿರುವುದು ಅಚ್ಚರಿಯ ಸಂಗತಿಯಾಗಿದೆ. ಅವಿಭಜಿತ ದಕ್ಷಿಣ ಕನ್ನಡ ಜಿಲ್ಲೆ ಪುಸ್ತಕ ಪ್ರಕಟಣೆಯ ಆರಂಭದ ತೊಟ್ಟಿಲು ಎಂದು ಹೇಳಿದ ಅವರು, ಕರಾವಳಿಯವರು ಆರ್ಥಿಕವಾಗಿ ಸದೃಢರಾಗಿದ್ದರೂ ಸಹ ಪುಸ್ತಕದ ಪ್ರಕಟಣೆ ಮತ್ತು ಪ್ರಸರಣದಲ್ಲಿ ನಾವು ಹಿಂದೆ ಬಿದ್ದಿರುವುದು ದುಃಖದ ಸಂಗತಿ. ಪುಸ್ತಕ ಪ್ರಕಟಣೆ ಮತ್ತು ಪ್ರಸರಣ ಇದು ನಮ್ಮಲ್ಲಿ ಸಾಧ್ಯವಾಗಬೇಕು ಎಂದರು.
ಈ ಸಮಾರಂಭ ಒಂದು ಬಹಳ ವಿಶಿಷ್ಟವಾದ ಸಮಾರಂಭ. ಯಾಕೆಂದರೆ ಬಹಳ ದೂರದಿಂದ ನಿಡಸೋಸಿ ಶ್ರೀಗಳು ಇಲ್ಲಿ ಬಂದಿದ್ದಾರೆ. ನಾವು ಅಷ್ಟು ದೂರದಿಂದ ಈ ಕಾರ್ಯಕ್ರಮಕ್ಕೆ ಪ್ರೀತಿಯಿಂದ ಬಂದಾರೆ. ಈ ಶಶಿರಾಜ್ ಕಾವೂರು ನಮಗೆಲ್ಲ ಕಳಿಸುವಾಗ ಇದು ಪುಸ್ತಕ ಪ್ರೇಮಿಗಳ ದಿನ ಅಂತ ಹೇಳಿದರು. ನಮ್ಮ ಕಾಲಕ್ಕೆ ಈ ಪ್ರೇಮಿಗಳ ದಿನ ಅಂತ ಇರಲಿಲ್ಲ. ಅದು ಈಗ ನಮಗೆ ಆ ಪಶ್ಚಾತ್ತಾಪ ಆಗ್ತಾ ಇದೆ, ಅದು ಇರಲಿಲ್ಲ ಅಂತೇಳಿ. ಯಾಕಂದರೆ ನಾವು ಈಗ ಇದು it is too late. ಈಗ ನಾವು ಏನು ಅವುಗಳ ಆಚರಣೆ ಮಾಡುವ ಸ್ಥಿತಿಯಲ್ಲಿಲ್ಲ ನಾವು ಅದರದ್ದು. ಆದರೆ ಈಗ ಏನಾಗಿದೆ, ನಮಗೆ ಪುಸ್ತಕ ಪ್ರೇಮವನ್ನು ನಮ್ಮ ಈಗಲೂ ಮಾಡ್ಬೋದು. US ಅಲ್ಲಿ ಅದಕ್ಕೆ ವಯಸ್ಸಿನ ಅಂತರ ಏನಿಲ್ಲ. ಅದರಿಂದ ಶಶಿರಾಜ್ ನಮಗೆಲ್ಲ ಪ್ರೀತಿಯ ಗೆಳೆಯ ಅವರು. ಅವರಿಗೆ ವಯಸ್ಸಿನ ಅಂತರ ಏನಿಲ್ಲ. ನಮ್ಮಂಥ ಭಾಳ ಹಿರಿಯರ ಜೊತೆಗೂ ಸ್ನೇಹಿತರು, ಅವರಿಗಿಂತ ಕಿರಿಯ ವಯಸ್ಸಿನವರಿಗೂ ಸ್ನೇಹಿತರು. ಅದು ನಾಟಕ ರಂಗಭೂಮಿ ಇರ್ಬೋದು, ಅಥವಾ ಸಾಹಿತ್ಯ ಇರ್ಬೋದು, ಅಥವಾ ನೃತ್ಯ ಇರ್ಬೋದು, ಸಂಗೀತ ಇರ್ಬೋದು, ಯಕ್ಷಗಾನ ಇರ್ಬೋದು. ಮಂಗಳೂರಿನಲ್ಲಿ ಅವರೊಂಥರ ಈಗ ಏನಾಗಿದೆ ಅಂದರೆ ಒಂದು ಎಲ್ಲ ಕ್ಷೇತ್ರಗಳಲ್ಲಿಯೂ ಸ್ನೇಹಿತರನ್ನ, ಪ್ರೀತಿಯನ್ನು ಹಂಚಿಕೊಂಡವರು. ಮೊದಲನೇ ಬಾರಿ ನಾನು ಸೈಂಟ್ ಅಲೋಸಿಯಸ್ ಯೂನಿವರ್ಸಿಟಿಯಲ್ಲಿ ಭಾಗವಹಿಸ್ತಾ ಇದ್ದೇನೆ. ಇದು ಸೈಂಟ್ ಅಲೋಸಿಯಸ್ ಡೀಮ್ಡ್ ಯೂನಿವರ್ಸಿಟಿ ಅಥವಾ ಕನ್ನಡದಲ್ಲಿ ಹೇಳಿದ್ರೆ ಸೈಂಟ್ ಅಲೋಸಿಯಸ್ ಪರಿಗಣಿತ ವಿಶ್ವವಿದ್ಯಾನಿಲಯ. ಬಹಳ ದೊಡ್ಡ ಸಂತೋಷ ಏನಂದರೆ 144 ವರ್ಷಗಳ ಪ್ರಾಚೀನತೆ ಇರುವ ದೊಡ್ಡ ಪರಂಪರೆ ಇರುವಂಥ ಕನ್ನಡಕ್ಕೆ ಉದ್ದಕ್ಕೂ ಕೂಡ ಕನ್ನಡ ಮತ್ತು ಸಂಸ್ಕೃತಿಗೆ, ಯಕ್ಷಗಾನಕ್ಕೆ ಮನ್ನಣೆಯನ್ನು ಕೊಟ್ಟು ಬಂದಂಥ ದೊಡ್ಡ ಸಂಸ್ಥೆ ಇದು. ಹಾಗಾಗಿ ಮೊತ್ತ ಮೊದಲಾಗಿ ನಿಮ್ಮ ಮೂಲಕ ನಾವು ಈ ಸಂಸ್ಥೆಗೆ ಅಭಿನಂದನೆ ಕೊಡ್ತೇವೆ. ಇದೊಂದು ವಿಶ್ವವಿದ್ಯಾಲಯ ಆಯಿತು. ಯಾಕಂದರೆ ಇಲ್ಲಿ ಇದು ವಿಜ್ಞಾನದ್ದು ಅಲ್ಲ, ವೈದ್ಯಕೀಯದ್ದಲ್ಲ, ಎಂಜಿನಿಯರಿಂಗ್ ಅಲ್ಲ, ಕೇವಲ ಒಂದು ಸಂಸ್ಕೃತಿಗೆ ಸಂಬಂಧಪಟ್ಟ ವಿಶ್ವವಿದ್ಯಾಲಯ ಆಗ್ತದೆ ಅನ್ನೋದು ನಮ್ಮ ಹೆಮ್ಮೆ. ಹಾಗಾಗಿ ನಮಗೆ ಯಾವಾಗಲೂ ಬಾಗಿಲು ತೆರೆದಿರ್ತದೆ. ಪುಸ್ತಕ ಬಿಡುಗಡೆ ಮಾಡಬೇಕು ಎಲ್ಲಿ ಅಂತ ಹೇಳಿದರೆ ಅದು ಅಲೋಸಿಯಸ್ ಕಾಲೇಜಿನಲ್ಲಿ ಅಂತ. ಇನ್ನು ಮುಂದೆ ಹೇಳೋದು ಎಲ್ಲಿ ಅಂದರೆ ಅಲೋಸಿಯಸ್ ಯೂನಿವರ್ಸಿಟಿಯಲ್ಲಿ ಅಂತ ನಾವು ಹೇಳ್ತೇವೆ. ಸಂತೋಷ ಆಗಿದೆ ಅಂತ. ಇದು ಬಹಳ ಒಳ್ಳೆಯ ಒಂದು ಅನುಭವ. ಪ್ರೇಮಿಗಳ ದಿನವನ್ನು ಪುಸ್ತಕ ಪ್ರೇಮಿಗಳ ದಿನ ಅಂತ ಆಚರಿಸುವಂಥದ್ದು. ಈ ಕರಾವಳಿಯ ನಾವು ಅವಿಭಜಿತ ದಕ್ಷಿಣ ಕನ್ನಡ ಜಿಲ್ಲೆ ನೋಡಿದರೆ ಇದು ಪ್ರಕಟಣೆಯ ಆರಂಭದ ಒಂದು ತೊಟ್ಟಿಲು ಇದು. ಬಾಸೆಲ್ ಮಿಷನ್ ಸಂಸ್ಥೆಯವರು ಇಲ್ಲಿ ಬಂದಾಗ ಅವರು ಆರಂಭದಲ್ಲಿ ಸ್ಥಾಪನೆ ಮಾಡಿರುವ 1841ರಲ್ಲಿ ಇಲ್ಲಿ ಬಾಸೆಲ್ ಮಿಷನ್ ಪ್ರೆಸ್ಸನ್ನು ಬಲ್ಮಠದಲ್ಲಿ ಮಾಡಿ ಕನ್ನಡದ ಕಾವ್ಯಗಳು ಕುಮಾರವ್ಯಾಸ ಭಾರತ, ಜೈಮಿನಿ ಭಾರತ, ದಾಸರ ಪದಗಳೆಲ್ಲವನ್ನು ಮೊತ್ತ ಮೊದಲು ಅದು ಪ್ರಕಟಣೆ ಮಾಡಿರುವಂಥದ್ದು ಬಾಸೆಲ್ ಮಿಷನ್ ಈ ಸಂಸ್ಥೆ, ಅದು ಮಂಗಳೂರಿನಲ್ಲಿ. ಆಮೇಲೆ ಇಲ್ಲಿ ಬಹಳ ಪ್ರಸಿದ್ಧವಾದ್ದು ಈ ಬಾಲ ಸಾಹಿತ್ಯ ಮಂಡಲ ಅಂತ ಪಂಜೆ ಮಂಗೇಶ್ವರರು. ಮಕ್ಕಳ ಸಾಹಿತ್ಯದಲ್ಲಿ ಇಡೀ ಕರ್ನಾಟಕದಲ್ಲಿ ಮೊತ್ತ ಮೊದಲ ಬಹಳ ದೊಡ್ಡ ಪ್ರಕಾಶನ ಸಂಸ್ಥೆ ಅಂದರೆ ಪಂಜೆ ಮಂಗೇಶ್ವರರು ಆರಂಭ ಮಾಡಿದಂಥ ಬಾಲ ಸಾಹಿತ್ಯ ಮಂಡಲ, ಅದು 1921ರಲ್ಲಿ ಆರಂಭ ಆಯಿತು. ಇನ್ನೊಂದು ಇಲ್ಲಿ ಸಾಹಿತಿಗಳದ್ದೇ ಒಂದು ಕೂಟ ಇತ್ತು, ಅದಕ್ಕೆ ಮಿತ್ರ ಮಂಡಳಿ ಅಂತ ಕರೀತಾ ಇದ್ದರು. ಅದರಲ್ಲಿ ಕಡಂಗೋಡು ಶಂಕರ ಭಟ್ರು, ಮುಳಿಯ ತಿಮ್ಮಪ್ಪಯ್ಯನವರು, ಆಮೇಲೆ MN ಕಾಮತ್ರು, ಆ ಕಾಲದ ಬಹಳ ದೊಡ್ಡ ದೊಡ್ಡ ಸಾಹಿತಿಗಳು. ನಮ್ಮ ಯುವ ಪೀಳಿಗೆಯವರ ಹೆಸರಿಗೆ MN ಕಾಮತ್ರು ಬಹಳ ದೊಡ್ಡ ಸಾಹಿತಿ, ಹಾಸ್ಯ ಬರಹಗಳೆಲ್ಲ ಬರೀತಾ ಇದ್ದವರು. ಕಡೆಗೋಡು ಶಂಕರ ಭಟ್ರು, ಮುಳಿಯ ತಿಮ್ಮಪ್ಪಯ್ಯನವರು, ಇವರೆಲ್ಲ ಸೇರಿ ಸಾಹಿತಿಗಳದ್ದೇ ಒಂದು ಸಣ್ಣ ಒಂದು ಕೂಟ ಮಾಡಿ ಅಲ್ಲಿ ಪುಸ್ತಕ ಪ್ರಕಟಣೆ ಮಾಡ್ತಾ ಬಂದರು, ಮಿತ್ರ ಮಂಡಳಿ ಅನ್ನುವಂಥದ್ದು. ಹೀಗೆ ಈ ಒಂದು ಜಿಲ್ಲೆ, ಆ ನಂತರ ಈ ಕಾಲೇಜಿನಲ್ಲಿ, ಸೈಂಟ್ ಅಲೋಸಿಯಸ್ ಕಾಲೇಜಿನಲ್ಲಿಯೇ ಒಂದು ಕರ್ನಾಟಕ ಸಂಘ ಅಂತ ಇತ್ತು. ಮುಡಿ ತಿಮ್ಮಪ್ಪ ಇಲ್ಲಿ ಪ್ರಾಧ್ಯಾಪಕರಾಗಿದ್ದವರು, ಅದರ ಅಧ್ಯಕ್ಷರಾಗಿದ್ದರು. ಅನೇಕ ಬೇರೆಯವರ ಪುಸ್ತಕಗಳನ್ನು ಕೂಡ ಇಲ್ಲಿಯ ಅಲೋಸಿಯಸ್ ಕಾಲೇಜಿನ ಕರ್ನಾಟಕ ಸಂಘ ಪ್ರಕಟ ಮಾಡಿತ್ತು ಅನ್ನೋದು. ಇನ್ನೊಂದು ಬಹಳ ವಿಶೇಷವಾದ್ದು, ಬಹುಶಃ ಇಡೀ ಕರ್ನಾಟಕದಲ್ಲಿ ಯಾರೂ ಮಾಡದಿರುವ ಕೆಲಸ ಮಂಗಳೂರಿನವರು ಮಾಡಿದ್ದೇನೆಂದರೆ, ಇಲ್ಲಿ ಪ್ರಭಾತ ಅನ್ನೋ ಪತ್ರಿಕೆ ನಡೆಸುವವರು ಕುಡ್ಪಿ ವಾಸುದೇವ ಶೆಣೈ ಅಂತ ಇದ್ದರು. ಅವರು ಒಂದಾಣೆ ಮಾಲೆ ಅಂತ ಒಂದು ಆಣೆ, ಈಗಿನವರಿಗೆ ಬಹುಶಃ ಆಣೆ ಅಂತ ಗೊತ್ತಾಗಲಿಕ್ಕಿಲ್ಲ, ಸುಮಾರು 6 ಪೈಸೆ ಅಂತ ಹೇಳ್ಬೋದು. ಅದಕ್ಕೆ ಒಂದು ಪುಸ್ತಕ, ಸುಮಾರು 300ರಷ್ಟು ಪುಸ್ತಕ. ನನ್ನಲ್ಲಿ ಅನೇಕ ಪುಸ್ತಕ ಇತ್ತು, ನಾನು ಅದನ್ನು ವಿಶ್ವವಿದ್ಯಾಲಯಕ್ಕೆ ಕೊಟ್ಟೆ. ಬಹಳ ಹಳೆಯ ಕಾಲದವರಿಗೆ, ಒಂದು 60-70 ವರ್ಷ ದಾಟಿದವರಿಗೆ ಗೊತ್ತಿರ್ಬೋದು. ಕುಡುಪಿಯವರ ಒಂದಾಣೆ ಮಾಲೆಯ ಪುಸ್ತಕ ಎಷ್ಟು ಜನಪ್ರಿಯವಾಗಿತ್ತು ಅಂದರೆ ಇಡೀ ಕರ್ನಾಟಕದಲ್ಲಿ ಆ ರೀತಿಯ ಪ್ರಕಾಶನ ಯಾರೂ ಮಾಡಿರಲಿಲ್ಲ. ಸುಮಾರು 300ಕ್ಕಿಂತ ಹೆಚ್ಚು ಅದನ್ನು ಕುಡುಪಿ ವಾಸುದೇವ ಶೆಣೈಯವರು ಒಂದಾಣೆ ಮಾಲೆ ಅಂತೇಳಿ ಮಾಡ್ತಾ ಹೋದರು. ಅಂತಹ ಒಂದು ಪರಂಪರೆ ಉಳ್ಳಂತಹ ಒಂದು ಈ ಕರಾವಳಿಯ ಜಿಲ್ಲೆಯಲ್ಲಿ ಇವತ್ತು ನಾವು ಆರ್ಥಿಕವಾಗಿ ನಾವು ಸದೃಢರಾಗಿದ್ದರೂ ಕೂಡ ಪುಸ್ತಕದ ಒಂದು ಪ್ರಕಟಣೆ ಮತ್ತು ಅದರ ಪ್ರಸರಣದಲ್ಲಿ ನಾವು ಹಿಂದೆ ಬಿದ್ದಿದ್ದೇವೆ. ಇದು ಸಾಧ್ಯ ಆಗಬೇಕು. ಆ ಪುಸ್ತಕ ಮೇಳ ಅಂತ ಕರೀತಲ್ಲ ನಾನು, ಪುಸ್ತಕದ ಈ ರೀತಿಯ ಒಂದು ಯಾವುದು ಬುಕ್ ಫೇರ್ ಅಂತ ಹೇಳುವ ಹಾಗೇನೆ ಮಾಡಿದರೆ ಅದು ಸಾಧ್ಯ ಆಗ್ತದೆ ಅಂತ ಹೇಳ್ತಾ, ಈ ದಿನ ಈ ಪರಶುರಾಮ ಮತ್ತು ಈ ಶಿವಾಜಿ ಇವೆರಡು ನಾಟಕಗಳು, ಇಂತಹ ಅನೇಕ ಕೃತಿಗಳನ್ನು ಶಶಿರಾಜ್ ಕಾವೂರು ಬರೀಲಿ.
ಕಾರ್ಯಕ್ರಮದಲ್ಲಿ ನಿಡಸೋಸಿ ಶ್ರೀ ಜಗದ್ಗುರು ದುರದುಂಡೇಶ್ವರ ಮಠದ ಶ್ರೀ ನಿಜಲಿಂಗೇಶ್ವರ ಸ್ವಾಮೀಜಿಯವರು ಆಶೀರ್ವಚನ ನೀಡಿ, ವಿಶೇಷವಾಗಿ ಇಬ್ಬರು ಮಹನೀಯರ ಕುರಿತ ನಾಟಕ ಕೃತಿ ಬಿಡುಗಡೆಗೊಂಡಿದೆ. ನಾಟಕಗಳು ಬೀರುವಂತಹ ಪ್ರಭಾವವನ್ನು ಪುಸ್ತಕಗಳು ಬೀರಲು ಸಾಧ್ಯವಿಲ್ಲ. ನಾಟಕಗಳು ನಮ್ಮ ಜೀವನವನ್ನ ಬದಲಾವಣೆ ಮಾಡಿವೆ ಎಂದು ಹೇಳಿದರು.
ಸ್ವಾಮಿ ವಿವೇಕಾನಂದರು ಹೇಳ್ತಾರೆ, ಸನ್ಯಾಸಿಗಳು ಹಳ್ಳಿ ಹಳ್ಳಿಗೆ ಹೋಗಬೇಕು, ಗ್ಲೋಬ್ ಮತ್ತು ಮ್ಯಾಪ್ಗಳನ್ನ ಹಿಡ್ಕೊಂಡು ಹೋಗಬೇಕು ಅಂತ ಅವರು ಅವಾಗ ಕರೆ ಕೊಟ್ಟಿದ್ರು. ಆದರೆ ನಮ್ಮ ರಾಮಕೃಷ್ಣ ಮಠಗಳೆಲ್ಲ ನಗರ ಪ್ರದೇಶದಲ್ಲಿದ್ದು. ಆ ವಿಚಾರವನ್ನು ಹಿಡಿದುಕೊಂಡು ನಾನು ಇನ್ನೊಂದಷ್ಟು ಹಳ್ಳಿ ಜನರಿಗೆ ಏನಾದರೂ ಸೇವೆ ಸಲ್ಲಿಸಬೇಕು ಉತ್ತರ ಕರ್ನಾಟಕ ಭಾಗದಲ್ಲಿ ಅನ್ನುವಂಥ ವಿಚಾರವನ್ನು ಬಂದಾಗ ಬಹಳಷ್ಟು ಜನ ಹಿರಿಯರು ಕೂಡ ಅದನ್ನು ಅನುಮೋದಿಸಿ ನಾನು ಒಂದು ವರ್ಷದಿಂದ ಬೆಳಗಾವಿ ಜಿಲ್ಲೆಯಲ್ಲಿ ಒಂದು ಗ್ರಾಮದಲ್ಲಿ ಸೇವಾ ತತ್ಪರನಾಗಿದ್ದೇನೆ. ಆದರೆ ಮಂಗಳೂರಿನ ಪ್ರೀತಿ ಬಿಟ್ಟು ಹೋಗಲಿಲ್ಲ. ಈ ಸ್ವಚ್ಛ ಮಂಗಳೂರು ಅಭಿಯಾನ ಮುಗಿದಾಗ ಇದರ ದ್ಯೋತಕವಾಗಿ ಒಂದು ನೆನಪಿಗಾಗಿ ನನ್ನ ಮನಸ್ಸಲ್ಲಿ ಒಂದು ಶಬ್ದ ಬಂತು. ಅದು ಇಲ್ಲಿ ಮಂಗಳೂರಲ್ಲಿ ಯಾವಾಗಲೂ ಇರಬೇಕು ಅಂತ ನಾನು ಭಾವಿಸಿ ನಮ್ಮ ಮಂಗಳೂರು ಜಂಕ್ಷನ್ ಇದೆಯಲ್ಲ, ಅಲ್ಲಿ I love Kudla ಅಂತ ನಾನು ಹಾಕ್ಸಿದ್ದೇನೆ, ಕಾಂಕ್ರೀಟಲ್ಲಿ ಒಂದು 20 ಅಡಿ ಉದ್ದದ್ದು. ಹಾಗೆ ಇವತ್ತು ಮಂಗಳೂರು ಜೊತೆಗೆ ನನ್ನ ಪ್ರೀತಿಯಾಗಿದೆ. ಇವತ್ತು ಇಲ್ಲಿ ಬಂದಿರೋದು ಕೂಡ ಕಾಕತಾಳೀಯ. ಆದ್ದರಿಂದ ಇನ್ನೊಂದ್ಸಲ ಹೇಳ್ತೇನೆ, I love Kudla, I love Mangaluru. ಇವತ್ತು ಒಂಥರ ಪುಸ್ತಕ ಬಿಡುಗಡೆ ಮತ್ತು ಲೇಖಕನಿಗೂ ಬಿಡುಗಡೆ ಆ ಪುಸ್ತಕದಿಂದ. ಪುಸ್ತಕ ಮಾಡುವಾಗ ಲೇಖಕನಲ್ಲಿರುವಂಥ ಒಂದಷ್ಟು ವಿಚಾರಗಳು, ಆತಂಕಗಳು, ಒಂಥರ ಪ್ರಸವ ವೇದನೆ ಅದು. ಇವತ್ತು ಅವರು ಅದರಿಂದ ಬಿಡುಗಡೆಯಾಗಿದ್ದಾರೆ. ಪುಸ್ತಕ ಬಿಡುಗಡೆ ಕಾರ್ಯಕ್ರಮ ಬಹಳ ವಿಶೇಷವಾದ ರೀತಿಯಲ್ಲಿ ಇವತ್ತು ಇಲ್ಲಿ ಆಗಿದೆ. ವಿಶೇಷವಾಗಿ ಇಬ್ಬರು ಮಹನೀಯರ ಕುರಿತಂಥ ನಾಟಕ, ವಿಶೇಷವಾಗಿ ಪುಸ್ತಕ ಅನ್ನೋಕ್ಕಿಂತ ನಾಟಕಗಳು. ಒಂದು ಪರಶುರಾಮರು, ನಿಮ್ಮ ಆರಾಧ್ಯ ದೈವ, ಈ ತುಳುನಾಡಿನ ದೈವ, ಈ ತುಳುನಾಡಿನ ಸೃಷ್ಟಿಕರ್ತ ಅವರದು. ಇನ್ನೊಂದು ಶಿವಾಜಿ ಮಹಾರಾಜರು, ವೀರಪುರುಷರು ಇಬ್ಬರು ಕೂಡ. ಭಾರತ ಮೊದಲಿಂದ ವೀರತ್ವಕ್ಕೆ ಹೆಸರುವಾಸಿಯಾದಂಥದ್ದು. ಸ್ವಾಮಿ ವಿವೇಕಾನಂದರು ಕೂಡ ಒಂದು ಕಡೆಗೆ ಹೇಳ್ತಾರೆ, ನಮ್ಮ ಭಾರತೀಯ ಮಕ್ಕಳಿಗೆ ಸುನಾದಗಳನ್ನ ಕೇಳಿಸುವಂಥ ವಾದ್ಯಗಳು ಬೇಡ, ವೀರತ್ವವನ್ನು ಜಾಗೃತಿಗೊಳಿಸುವಂಥ ವಾದ್ಯಗಳು ಬೇಕು ಅಂತ ಮಹಾಪುರುಷರ ಜೀವನವನ್ನು ಅವ್ರಿಗೆ ತಿಳಿಸ್ಬೇಕು. ಅದಕ್ಕೆ ಅವ್ರು ಹೇಳ್ತಿದ್ರು, ಜಾಗಟೆ, ಗಂಟೆ, ಮದ್ದಳೆ, ಚಂಡೆ ಇವುಗಳ ನಿನಾದವನ್ನು, ಇಂಥ ಶಬ್ದಗಳನ್ನು ನಮ್ಮ ಯುವಕರು ಕೇಳಲಿ ಅನ್ನುವಂಥದ್ದನ್ನು. ವಿವೇಕಾನಂದರು ವೀರ ಸನ್ಯಾಸಿ ವಿವೇಕಾನಂದ ಅಂತಲೇ ಹೆಸರು ಅವ್ರಿಗೆ. ಹೇಗಿರಬೇಕು ಒಬ್ಬ ಸನ್ಯಾಸಿ, ಒಬ್ಬ ವ್ಯಕ್ತಿ ಹೇಗಿರಬೇಕು ಅಂದರೆ ವಿವೇಕಾನಂದರ ನೋಡಿ ಕಲ್ತ್ಕೋಬೇಕು. ಇವತ್ತಿನ ದಿನ ಇಷ್ಟೆಲ್ಲ ಪುಸ್ತಕಗಳು ಬಂದರೂ ಕೂಡ ನಾಟಕಗಳು ಏನಕ್ಕೆ ಯಾಕೆ ಬೇಕು ನಮಗೆ? ನಾಟಕಗಳು ಬೀರುವಂತಹ ಪ್ರಭಾವವನ್ನು ಪುಸ್ತಕಗಳು ಬೀರ್ಲಿಕ್ಕೆ ಆಗೋದಿಲ್ಲ. ಗಾಂಧೀಜಿಯವ್ರ ಬಗ್ಗೆ ನಾವು ಕೇಳ್ತೀವಿ. ಒಂದು ಹರಿಶ್ಚಂದ್ರ ನಾಟಕ ಒಬ್ಬ ವ್ಯಕ್ತಿಯನ್ನು ಮಹಾತ್ಮ ಗಾಂಧೀಜಿಯನ್ನಾಗಿ ಮಾಡಿತು. ಒಂದು ಪ್ರಸಂಗ ನನಗೆ ಈ ಸಂದರ್ಭದಲ್ಲಿ ನೆನಪಾಗ್ತದೆ. ಸುಮಾರು 2018 2019 ಇರಬಹುದು ಅದು. ಇಲ್ಲೇ ಟೌನ್ ಹಾಲಲ್ಲಿ ಒಂದು ನಾಟಕ ಬಂದಿತ್ತು, ಮಹಾತ್ಮರ ಮಹಾತ್ಮ ಅಂತ ಹೇಳಿ. ಮಹಾತ್ಮ ಗಾಂಧೀಜಿಯವ್ರ ಗುರುಗಳ ಬಗ್ಗೆ ಅದು. ರಾಜಚಂದ್ರ ಮಿಷನ್ ಅಂತ ಹೇಳಿ ಗುಜರಾತ್ನಲ್ಲಿದೆ. ಅವರು ಮಹಾತ್ಮ ಗಾಂಧೀಜಿಯವ್ರ ಗುರುಗಳ ಬಗ್ಗೆ ಜನತೆಗೆ ಪರಿಚಯ ಮಾಡಬೇಕು, ಮಹಾತ್ಮ ಗಾಂಧೀಜಿಯವ್ರ ವ್ಯಕ್ತಿತ್ವವನ್ನು ಪರಿಚಯ ಮಾಡಬೇಕು ಎನ್ನುವ ಉದ್ದೇಶದಿಂದ ಗಾಂಧೀಜಿಯವ್ರ 150ನೇ ಜನ್ಮೋತ್ಸವ ಸಂದರ್ಭದಲ್ಲಿ ಟೌನ್ ಹಾಲಲ್ಲಿ ಒಂದು, ಕೆಲವೊಂದು ಜನರಿಗೆ ನೆನಪಿರ್ಬೋದು, ಒಂದು ಅದ್ಭುತವಾದಂಥ ನಾಟಕ. ಆ ನಾಟಕವನ್ನು ಉದ್ಘಾಟನೆಗೆ ನಾನು ಹೋಗಿದ್ದೆ. ನನ್ನ ಜೀವನದಲ್ಲಿ ಅಂತ ಒಂದು ನಾಟಕವನ್ನು ನೋಡಲಿಲ್ಲ. ಅಲ್ಲಿವರೆಗೂ ಗಾಂಧೀಜಿಯವ್ರ ಬಗ್ಗೆ ಓದಿದ್ದು ನಾನೊಂದು ಒಟ್ಟು ಅವ್ರ ಜೀವನದಲ್ಲಿ ಒಂದು 5% ಇರ್ಬೋದು ಅಷ್ಟೇ, ಎಲ್ಲೋ ಅಲ್ಲಿ ಇಲ್ಲಿ. ಆ ನಾಟಕ ನೋಡಿದ ಮೇಲೆ ಇಡೀ ಗಾಂಧೀಜಿಯವ್ರ ಬಗ್ಗೆ ನನಗಿರುವಂಥ ಭಾವನೆಗಳ ಬದಲಾಗಿ ನಾನೊಬ್ಬ ಗಾಂಧೀಜಿಯವ್ರ ಭಕ್ತನೇ ಆಗಿಬಿಟ್ಟೆ ಮತ್ತು ಅವರ ಎಲ್ಲ ತತ್ವಗಳನ್ನ ಅಳವಡಿಸ್ಕೊಳ್ಳಿಕ್ಕೆ ಪ್ರಯತ್ನ ಮಾಡಿದೆ. ಹಾಗೆ ಒಂದು ನಾಟಕ ಏನು ಮಾಡ್ತದೆ ಅಂತ ಹೇಳಿದರೆ ಒಬ್ಬ ವ್ಯಕ್ತಿಯನ್ನು ಬದಲಾಯಿಸ್ತದೆ. ಇದು ಪುಸ್ತಕದಿಂದ ಸಾಧ್ಯ ಇಲ್ಲ. ಪುಸ್ತಕವನ್ನು ಓದುವಂತೆ ಪ್ರೇರೇಪಿಸ್ಬೋದು, ಅವರ ತತ್ವಗಳನ್ನು ಅಳವಡಿಸ್ಕೊಳ್ಳುವಂತೆ ಪ್ರೇರೇಪಿಸ್ಬೋದು, ಆದರೆ ನಾಟಕದಿಂದ ಮಾತ್ರ ಸಾಧ್ಯ. ಹಾಗಾಗಿ ಶಿವಾಜಿ ಮಹಾರಾಜರ ಬಗ್ಗೆ, ಪರಶುರಾಮರ ಬಗ್ಗೆ ಉದ್ದುದ್ದ ಗ್ರಂಥಗಳು ಬಂದಿರ್ಬೋದು, ದೊಡ್ಡ ದೊಡ್ಡ ಗ್ರಂಥಗಳು ಬಂದಿರ್ಬೋದು. ಆದರೆ ಇವತ್ತೇನು ಈ ನಾಟಕಗಳಾಗಿದೆ, ಇದು ಮುಂದಿನ ನಮ್ಮ ಪೀಳಿಗೆಗೆ ಅವರ ಜೀವನ ಚರಿತ್ರೆಯನ್ನು ಓದುವಂತೆ, ಆ ತತ್ವಗಳನ್ನ ಅಳವಡಿಸಿಕೊಳ್ಳುವಂತೆ ಪ್ರೇರೇಪಿಸುವಲ್ಲಿ ಬಹಳ ಪ್ರಮುಖ ಪಾತ್ರವನ್ನು ವಹಿಸ್ತವೆ ಅಂತ ನನಗೆ ವೈಯಕ್ತಿಕವಾಗಿ ಅನಿಸ್ತದೆ.
ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿದ್ದ ಮೂಡಬಿದ್ರೆ ಆಳ್ವ ಶಿಕ್ಷಣ ಪ್ರತಿಷ್ಠಾನದ ಅಧ್ಯಕ್ಷರಾದ ಡಾ ಮೋಹನ್ ಆಳ್ವ ಅವರು ಮಾತನಾಡಿ, ಶಶಿರಾಜ್ ರಾವ್ ಕಾವೂರು ಅವರು ವೃತ್ತಿಯಲ್ಲಿ ವಕೀಲರಾದರೂ ಕಲೆ ಸಾಹಿತ್ಯಗಳಿಗೆ ಅಭಿರುಚಿಯನ್ನು ತೋರಿಸುತ್ತಾ ಇದೀಗ ಪರಶುರಾಮ ಮತ್ತು ಛತ್ರಪತಿ ಶಿವಾಜಿ ಎಂಬ ಎರಡು ನಾಟಕಗಳನ್ನು ರಚಿಸಿ ಬಿಡುಗಡೆ ಮಾಡುತ್ತಿರುವುದು ಹೆಮ್ಮೆಯ ವಿಚಾರ. ಅವರು ಬರೆದಿರುವ ನಾಟಕಗಳು ಭಿನ್ನ ವಿಭಿನ್ನವಾಗಿವೆ. ಕರ್ನಾಟಕದ ಕನ್ನಡ ರಂಗಭೂಮಿಗೆ ಅತ್ಯಂತ ಶ್ರೇಷ್ಠ ನಾಟಕಕಾರರಾಗುವ ಸಂದರ್ಭ ಒದಗಿ ಬರಲಿದೆ ಎಂದು ಹೇಳಿದರು.
ನಂದು ಮತ್ತು ಶಶಿರಾಜ್ ಕಾವೂರವರ ದೀರ್ಘವಾದಂಥ ಸಂಬಂಧ.
ಅವರು ಬಾಲ್ಯದಲ್ಲೇ ಇರುವಾಗ, ವಿದ್ಯಾರ್ಥಿ ಆಗಿರುವಾಗ ಕೇವಲ ಒಬ್ಬ ವಿದ್ಯಾರ್ಥಿಯ ಅಲ್ಲದೆ ಆಗಲೇ ಭಾಳ ಕ್ರಿಯಾಶೀಲರಾಗಿದ್ದುಕೊಂಡು ಕಲೆ ಸಾಹಿತ್ಯದಲ್ಲಿ ಆಸಕ್ತಿ ಇದ್ದುಕೊಂಡು ಭಾಳ ದೊಡ್ಡ ಚಿಂತಕರು ಆಗಿದ್ದುಕೊಂಡು ಆಗಲೇ ನನ್ನ ಹಾಗೆ ಒಂದು ನಾನಾ ರೀತಿಯ ಚಟುವಟಿಕೆಗಳನ್ನು ಮಾಡ್ತಾ ಇದ್ದಂಥ ಒಬ್ಬ ವ್ಯಕ್ತಿ. ಇವತ್ತಿಗೂ ನಾನು ಅವರು ವೃತ್ತಿಯಲ್ಲಿ ವಕೀಲರಾಗಿ ಹೋಗಿದ್ದರೂ ಕೂಡ ಅವರ ಈ ರೀತಿಯ ಅಭಿರುಚಿಗಳಿಗೆ ಯಾವ ಕೊರತೆಯೂ ಬರಲಿಲ್ಲ. ಅದಕ್ಕೆ ಹಲವಾರು ಅವರಿಗೆ ಉಪಯುಕ್ತವಾದಂಥ ವಿಚಾರಗಳಿದೆ. ಈ ಸಮಯದಲ್ಲಿ ಅವರ ತಂದೆಯನ್ನು, ಕೀರ್ತಿಶೇಷರಾದಂಥ ತಂದೆಯನ್ನು, ರತ್ನಾಕರ್ ಕಾವೂರನ್ನು ನಾನು ಖಂಡಿತ ಸ್ಮರಿಸಲೇಬೇಕು. ನನಗೂ ಅವರಿಗೂ ನಿಕಟವಾದಂಥ ಸಂಬಂಧ ಇತ್ತು. ಅವರು ಒಂದು ನಾಟಕಕಾರರಾಗಿ, ಸಾಹಿತಿಯಾಗಿ ಅಥವಾ ಸಂಘಟನೆಕಾರರಾಗಿ ಅಥವಾ ಪತ್ರಕರ್ತರಾಗಿ ಅವರು ಮಾಡಿದಂಥ ಕೆಲಸ ಈ ಕರಾವಳಿ ಭಾಗಕ್ಕೆ ಬಹಳ ದೊಡ್ಡ ಕೊಡುಗೆಯನ್ನು ಕೊಟ್ಟಿದೆ. ಅದೇ ಮುಂದುವರೆದ ಭಾಗವಾಗಿ ಇವತ್ತು ಶಶಿರಾಜ್ ಕಾವೂರವರು ಅದನ್ನು ಬೆಳೆಸ್ತಾ ಹೋಗಿ ಅವರು ನಮ್ಮ ವಿದ್ಯಾಸಂಸ್ಥೆಯ ಒಂದು ಹುಡುಗಿಯನ್ನು ಮದುವೆಯಾಗಿ ಅವಳು ಕೂಡ ಬಹಳ ದೊಡ್ಡ ಕಲಾಗಾರರು, ಬಹಳ ದೊಡ್ಡ ಕಲಾವಿದೆ, ಶಾಸ್ತ್ರೀಯ ನೃತ್ಯದಲ್ಲಿ ಬಹಳ ಅಪಾರವಾದಂಥ ಕೆಲಸವನ್ನು ಮಾಡಿದವರು. ಅವರ ಜೊತೆಯಲ್ಲಿ ಇದ್ದುಕೊಂಡು ಈಗಲೂ ಅದನ್ನು ಮುಂದುವರಿಸಿಕೊಂಡು ಹೋಗುವುದು ನನಗೆ ಬಹಳ ಸಂತೋಷವನ್ನು ಕೊಟ್ಟಿದೆ. ಇವತ್ತು ಅವರಲ್ಲಿ ಹಲವಾರು ರೀತಿಯ ಒಂದು ಗುಣಗಳು ಅವರಲ್ಲಿ ಇರುವುದನ್ನು ನಾನು ನೋಡಿದ್ದೇನೆ. ಒಂದು ಸಂಶೋಧನೆ ಒಂದು ಪ್ರವೃತ್ತಿ ಅವರಲ್ಲಿ ಯಾವಾಗಲೂ ಅವರೊಂದು ಯಾವುದೇ ಮಾಡಿದರೂ ಅವರೊಂದು ಅಧ್ಯಯನಶೀಲರು ಮತ್ತು ಒಂದು ಸಂಶೋಧನಾ ಒಂದು ಪ್ರವೃತ್ತಿ ಅವರಲ್ಲಿ ಇರುವುದನ್ನು ನಾನು ಕಂಡಿದ್ದೇನೆ. ಮತ್ತು ಅವರಿಗೆ ಅಪಾರವಾದಂಥ ಒಂದು ಅದರಲ್ಲಿ ಆಸಕ್ತಿ ಇದ್ದುಕೊಂಡು ಜ್ಞಾನವನ್ನು ಪಡೆದುಕೊಂಡು ಸರಿಯಾದ ಒಂದು ನ್ಯಾಯವನ್ನು ಕೊಡುವಂಥ ಬಹಳ ದೊಡ್ಡ ಕೆಲಸ. ಮತ್ತು ಅವರ ನಾಟಕಗಳು, ಅವರು ಒಂದು 18 ನಾಟಕಗಳನ್ನು ಬರೆದದ್ದು ಈಗಾಗಲೇ ನಿಮಗೆಲ್ಲ ಗೊತ್ತಿರೋ ವಿಚಾರ. ಪ್ರತಿ ನಾಟಕಗಳು ಕೂಡ ಭಿನ್ನ ವಿಭಿನ್ನವಾಗಿ ಬರೆಯುವಂಥ ತಾಕತ್ತು ಅವರಲ್ಲಿ ಇದೆ. ಇವತ್ತು ಹೀಗೆ ಅವರು ಮುಂದುವರೆದರೆ ಖಂಡಿತ ಒಂದಲ್ಲ ಒಂದು ದಿನ ನಮ್ಮ ಕರ್ನಾಟಕದ ಕನ್ನಡ ರಂಗಭೂಮಿಗೆ ಅತ್ಯಂತ ಶ್ರೇಷ್ಠ ಒಬ್ಬ ನಾಟಗಾರ ಆಗುವಂಥ ಒಂದು ಸಂದರ್ಭ ಖಂಡಿತ ಬರಲಿಕ್ಕೆ ಇದೆ, ಇದಕ್ಕೆ ಸಂಶಯವೇ ಇಲ್ಲ. ಇವತ್ತು ಇದರ ಜೊತೆ ಅವರು ಬರೆದಂಥ ಯಾವುದೇ ಒಂದು ನಾಟಕ, ಅವರು ಬರೆದಂಥ ನಾಟಕದಲ್ಲಿ ಬಹಳ ಮುಖ್ಯವಾಗಿ ಬರೆದಂಥ ಅವರಿಗೂ ಒಂದು ಬಹಳ ದೊಡ್ಡ ಒಂದು ಖುಷಿಯನ್ನು ಅವರಿಗೆ ಕೊಡ್ತದೆ ಮುಂದೆ. ಅದರ ಜೊತೆ ಅದನ್ನು ನಿರ್ದೇಶನ ಮಾಡಿದಂಥ ನಿರ್ದೇಶಕರಿಗೂ ಬೇಕಾದಷ್ಟು ಅವರಿಗೆ ಕ್ರಿಯೇಟಿವಿಟಿ, ಅವರಿಗೆ ಬೇಕಾದಷ್ಟು ಅವರಿಗೆ ಸೃಜನಶೀಲತೆಯನ್ನು ಉಪಯೋಗಿಸುವಂಥ ಸ್ವಾತಂತ್ರ್ಯ ಅವರ ನಾಟಕದಲ್ಲಿದೆ. ನಿರ್ದೇಶನ ಮಾಡಿದಂಥ ಒಬ್ಬ ಜೀವನ್ ರಾಮ್ ಸುಳ್ಯರಂಥ ನಾಟಕಗಾರರಿಗೂ ಕೂಡ ಒಂದು ಬಹಳ ದೊಡ್ಡ ತೃಪ್ತಿ ಸಿಗ್ತದೆ. ಅದರೊಟ್ಟಿಗೆ ಇದರೆಲ್ಲ ಸಂಘಟನೆ ಮಾಡಿದ ನಮ್ಮಂಥವ್ರು ಇರ್ಬೋದು, ನಮಗೂ ಕೂಡ ಈ ನಾಟಕವನ್ನು ಒಮ್ಮೆ ನಮ್ಮ ಮಕ್ಕಳ ಜೊತೆಯಲ್ಲಿ ಇರ್ಬೋದು ಅಥವಾ ಬೇರೆ ಎಲ್ಲಿ ಆದ್ರೂ ಇರ್ಬೋದು, ಅದನ್ನೊಂದು ರಂಗಕ್ಕೆ ತಂದು ಅದನ್ನು ಪ್ರಸ್ತುತಪಡಿಸುವಾಗ ನಮಗೂ ಒಂದು ಸಮಾಧಾನ, ಒಂದು ಬಹಳ ಖುಷಿ, ಇಂತಹ ಒಂದು ನಾಟಕವನ್ನು ಮಾಡಿದೇವಲ್ಲ ಅಂತ. ಅದ್ರ ಜೊತೆ ನೋಡುವಂಥ ಒಂದು ಪ್ರೇಕ್ಷಕ ವರ್ಗ, ಆ ಪ್ರೇಕ್ಷಕ ವರ್ಗಕ್ಕೂ ಕೂಡ ಒಂದು ಹೊಸ ಒಂದು ಸಂದೇಶ, ಒಂದು ವಿಭಿನ್ನವಾಗಿರುವಂಥ ಒಂದು ನಾಟಕಗಳು ಅವರಿಗೂ ಕೂಡ ಭಾಳ ದೊಡ್ಡ ಕೊಡುಗೆ. ಇದು ಒಟ್ಟಾರೆ ಹೇಳುವುದಾದರೆ ನಮ್ಮ ಇಡೀ ರಂಗಭೂಮಿಗೆ, ನಮ್ಮ ನಾಡಿಗೆ ಬಹಳ ದೊಡ್ಡ ಕೊಡುಗೆಯಾಗಿ ಬೇರೆ ಬೇರೆ ಆಯಾಮದಲ್ಲಿ ಅವರ ನಾಟಕಗಳು ಬರೋದು ನಮಗೆ ಬಹಳ ಸಂತೋಷವನ್ನು ಕೊಟ್ಟಿದೆ. ಇವತ್ತು ಈ ಒಂದು ಎರಡು ನಾಟಕಗಳು ಬಹಳ ಪ್ರಮುಖವಾದಂಥ ಅವರ ಎರಡು ನಾಟಕಗಳು. ಇದು ಇವತ್ತು 144 ವರ್ಷದ ಈ ಒಂದು ಎಲೋಸಿಯಸ್ ಕಾಲೇಜಿನ ಈ ಆವರಣದೊಳಗೆ ಆಗುವುದು ನಮಗೆ ಬಹಳ ಸಂತೋಷ ಕೊಟ್ಟಿದೆ.
ಪುಸ್ತಕ ಪ್ರೀತಿ ಡ್ರಾಯಿಂಗ್ ಸ್ಪರ್ಧೆಯ ವಿಜೇತರಿಗೆ ಕೇಂದ್ರ ಸಾಹಿತ್ಯ ಅಕಾಡೆಮಿಯ ಪ್ರಶಸ್ತಿ ಪುರಸ್ಕೃತರಾದ ಡಾಕ್ಟರ್ ನಾ ದಾಮೋದರ್ ಶೆಟ್ಟಿಯವರು ಬಹುಮಾನವನ್ನು ವಿತರಿಸಿದರು. ಕೃತಿಕಾರರಾದ ಶಶಿರಾಜ್ ರಾವ್ ಕಾವೂರು ಅವರು ಅತಿಥಿಗಳನ್ನು ಸ್ವಾಗತಿಸಿದರು.
ನಮ್ಮ ಬರವಣಿಗೆಯಲ್ಲಿ ಪ್ರತಿ ಹಂತ ಹಂತಕ್ಕೂ ನಮಗೆ ಮಾರ್ಗದರ್ಶನ ನೀಡಿ ನಮಗೆ ಬೆನ್ನೆಲುಬಾಗಿರುವಂತಹ ನನ್ನಂತಹ ಹಲವಾರು ಯುವಕರಿಗೆ, ಹೊಸ ಬರಹಗಾರರಿಗೆ ಒಂದು ರೀತಿ ಬೆಳಕಿನ ಚಿಂತನೆಯನ್ನು ನೀಡುವಂತಹ ಪ್ರೊಫೆಸರ್ BA Vivek ರೈಗಳು ನನ್ನ ಮೊದಲ ನಾಟಕವನ್ನು ಪ್ರಿಂಟ್ ಮಾಡಲಿಕ್ಕೆ ಕಾರಣರಾದಂತಹ, ಅಂದರೆ ಪಬ್ಲಿಷರಿಗೆ ಪರಿಚಯ ಮಾಡಿಕೊಟ್ಟು ಪ್ರಿಂಟ್ ಆಗಲಿಕ್ಕೆ ಕಾರಣ ಆಗಂತಹ, ಹಾಗೆ ನನಗೆ ಬೇರೆ ಬೇರೆ ರೀತಿಯಲ್ಲಿ ನನ್ನ ಉಳಿದ ಎಲ್ಲ ನಾಟಕಗಳಿಗೂ ಕೂಡ ಪ್ರೋತ್ಸಾಹ ನೀಡಿ ಅದನ್ನು ತಿದ್ದುಪಡಿ ಮಾಡಿ ನಮಗೆ ಬೆಂಬಲವಾಗಿರುವಂತಹ ನಮ್ಮ ಪ್ರೀತಿಯ ಮೇಷ್ಟ್ರು. ಪರಶುರಾಮ ನಾಟಕ ನಾನು ಬರೀಲಿಕ್ಕೆ ಕಾರಣ ಡಾಕ್ಟರ್ ಜೀವನ್ ರಾಮ್ ಸುಳ್ಯ ಅವರು. ಯಕ್ಷರಂಗಾಯಣ ಪ್ರಾರಂಭ ಆಗುವ ಹೊತ್ತಿಗೆ ಯಕ್ಷರಂಗಾಯಣಕ್ಕೊಂದು ಹೊಸ ನಾಟಕ ಬೇಕು, ಆ ನಾಟಕದಲ್ಲಿ ಯಕ್ಷಗಾನದ ಅಂಶಗಳು ಇರಬೇಕು, ಆದರೆ ಅದು ಪೂರ್ಣ ಪ್ರಮಾಣದ ನಾಟಕವೇ ಆಗಿರಬೇಕು ಅನ್ನುವಂಥ ಒಂದು ಆಶಯ ಡಾಕ್ಟರ್ ಜೀವನ್ ರಾಮ್ ಸುಳ್ಯ ಅವರು ನನ್ನ ಹತ್ರ ಹೇಳಿದರು. ಹಾಗೆ ನಾನು 3 ವರ್ಷ ಯಕ್ಷಗಾನ ಛಂದಸ್ಸಿನ ಗುರುಗಳಾದಂಥ ಗಣೇಶ್ ಕೊಲೆಕಾಡಿಯವರಲ್ಲಿ ನಾನು ಕಲ್ತಿದ್ದೆ, ಛಂದಸ್ಸನ್ನು ಕಲ್ತಿದ್ದೆ. ಹಾಗಾಗಿ ಯಕ್ಷಗಾನದ ಪದ್ಯಗಳನ್ನು ಬರೀಲಿಕ್ಕೆ ನನ್ನಿಂದ ಆಯಿತು. ಯಕ್ಷಗಾನದ 10 ಪದ್ಯಗಳನ್ನು ನಾನು ನಾಟಕದಲ್ಲಿ ಬರೆದಿದ್ದೆ. ಹಾಗಾಗಿ ಯಕ್ಷಗಾನ ಅಂಶ ಸೇರಿಸಿಕೊಂಡು ಪರಶುರಾಮ ನಾಟಕವನ್ನು ನಾನು ಬರೆದು ಕೊಟ್ಟಾಗ ಬಹಳ ಖುಷಿಯಿಂದ ಅದನ್ನು ಮತ್ತೆ 2-3 ಸಲ ಓದಿ ತಿದ್ದುಪಡಿ ಮಾಡಿ ಅದನ್ನು ರಂಗಕ್ಕೆ ತಂದಿದ್ದಾರೆ ಡಾಕ್ಟರ್ ಜೀವನ್ ರಾಮ್ ಸುಳ್ಯ ಅವರು. ಅವರಿಗೆ ವಿಶೇಷವಾಗಿ ನಾನು ಮತ್ತೊಮ್ಮೆ ಧನ್ಯವಾದವನ್ನು ಹೇಳ್ತಾ ಇದ್ದೇನೆ. ಹಾಗೆ ಛತ್ರಪತಿ ಶಿವಾಜಿ ನಾಟಕ ನನ್ನ ಬೆಳ್ತಂಗಡಿ ಒಬ್ಬ ಗೆಳೆಯ ಸ್ಮಿತೇಶ್ ಅಂತೇಳಿ ಅವರು ನಾಟಕ ಬರೆದು ಕೊಡ್ತೀರಾ ಅಂತ ಕೇಳಿದ. ಅವ್ರು ಕೇಳಿದ್ರು, ನನಗೆ ಬಹಳ ಆಶ್ಚರ್ಯ ಆಗಿದೆ. ಯಾಕಂತೇಳಿದರೆ ಛತ್ರಪತಿ ಶಿವಾಜಿ ನಾಟಕ ಬೇಕಾದಷ್ಟು ಬಂದಿರ್ಬೋದು ಅಂತೇಳಿ ನಾನು ಹುಡುಕಿದೆ. ನಾದ ಸರ್ ಅವರಲ್ಲಿ ಕೇಳುವಾಗ ಅವರು 2-3 ಅಂಗಡಿನ ವಿಚಾರಿಸಿ ಕೇಳಿದ್ರು ಕೂಡ ಶಿವಾಜಿಯ ಬಗ್ಗೆ ನಾಟಕ ಇರಲಿಲ್ಲ. ಗೆಳೆಯ ಭರತ್ ಕರ್ಕೇರ್ ಅವರು ಬರೆದಂಥ ಒಂದು ತುಳು ಧರ್ಮರಸು ಅನ್ನುವಂಥ ನಾಟಕ ಇತ್ತು. ಅದಲ್ಲದೆ ಪೂರ್ಣ ಪ್ರಮಾಣದ ಕನ್ನಡ ನಾಟಕ ಇರಲಿಲ್ಲ. ಮತ್ತು ಹೈಸ್ಕೂಲ್ನ ಪ್ರೌಢಶಾಲೆ ಮಕ್ಕಳಿಗೆ ಆಗುವಂಥ ಒಂದು 2-3 ಗದಗದ ಪ್ರಿಂಟಿದ್ದು ನಾಟಕ ಇತ್ತು. ಹಾಗಾಗಿ ನಾನು ಛತ್ರಪತಿ ಶಿವಾಜಿ ನಾಟಕ ಬರೀಲಿಕ್ಕೆ ಕಾರಣ ಆಯಿತು. ಆ ನಂತರ ಅದು ಬೇರೆ ಬೇರೆ ತಂಡಗಳು, ಈಗಾಗಲೇ ಒಂದು ತಂಡ ಅದನ್ನು ಅವರ ವಾರ್ಷಿಕೋತ್ಸವಕ್ಕೆ ಅದನ್ನು ಪ್ರದರ್ಶನ ಮಾಡಿದ್ದಾರೆ. ಹಾಗಾಗಿ ಈ 2 ನಾಟಕಗಳ ಉಗಮಕ್ಕೆ ಕಾರಣವಾದದನ್ನು ಮಾತ್ರ ಇಲ್ಲಿ ಹೇಳ್ತಾ,
ಈ ಸಂದರ್ಭದಲ್ಲಿ ಕಾರ್ಕಳದ ಯಕ್ಷರಂಗಾಯಣ ನಿಕಟಪೂರ್ವ ನಿರ್ದೇಶಕರಾದ ಡಾಕ್ಟರ್ ಜೀವನ್ ರಾಮ್ ಸುಳ್ಯ, ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಪುರಸ್ಕೃತರಾದ ಡಾಕ್ಟರ್ ನಾ ದಾಮೋದರ್ ಶೆಟ್ಟಿ, ರಂಗಸಂಗಾತಿ ಅಧ್ಯಕ್ಷರಾದ ಗೋಪಾಲಕೃಷ್ಣ ಶೆಟ್ಟಿ, ಸಂತ ಅಲೋಶಿಯಸ್ ಡೀಮ್ಡ್ ಯೂನಿವರ್ಸಿಟಿಯ ರಿಜಿಸ್ಟ್ರಾರ್ ಡಾಕ್ಟರ್ ಅಲ್ವಿನ್ ಡೇಸಾ ಉಪಸ್ಥಿತರಿದ್ದರು. ಅಂತಾರಾಷ್ಟ್ರೀಯ ಜಾದೂ ಕಲಾವಿದರಾದ ಕುದ್ರೋಳಿ ಗಣೇಶ್ ಅವರು ಕಾರ್ಯಕ್ರಮವನ್ನು ನಿರೂಪಿಸಿದರು. ಕಾರ್ಯಕ್ರಮದಲ್ಲಿ ಮೂಡಬಿದ್ರೆಯ ಆಳ್ವಾಸ್ ರಂಗ ಅಧ್ಯಯನ ಕೇಂದ್ರದ ಶಶಿರಾಜ್ ರಾವ್ ಕಾವೂರು ಅವರು ರಚಿಸಿದ ಡಾಕ್ಟರ್ ಜೀವನ್ ರಾಮ್ ಸುಳ್ಯ ನಿರ್ದೇಶನದ ನಾಟಕ ಏಕಾದಶಾನನ ಮತ್ತು India's Got Talent finalist mega magic star Kudroli Ganesh ಅವರಿಂದ ಮೈಂಡ್ ಮ್ಯಾಜಿಕ್ ಸುಪ್ತ ಮನಸ್ಸಿನ ಚಮತ್ಕಾರ ಪ್ರದರ್ಶನಗೊಂಡಿತು.
ಹತ್ತವತಾರ, ಹತ್ತವತಾರ.
ತಮ್ಮಲ್ಲಿನ ಬ್ರಾಹ್ಮಣ್ಯಕ್ಕಿಂತ ಹೆಚ್ಚಾಗಿ ಕ್ಷತ್ರಿಯತೆಯನ್ನೇ ಆರೋಪಿಸಿಕೊಂಡರೆ ನನ್ನಲ್ಲಿ ಸ್ಪರ್ಧಾ ಮನೋಭಾವನೆ ಬರುವುದೇ ಹೊರತು ಗೌರವದ ಭಾವವಲ್ಲವಲ್ಲ.
ತೆಗೆದುಕೊಳ್ಳಿ ಶಾರಂಗವೆಂಬ ಮಹಾಧನಸ್ಸನ್ನು, ಹೆದೆಯೇರಿಸಿ ಶಬ್ದ ಹೊರಡಿಸು ನೋಡೋಣ.
ಒಂದು ಚೀಟಿ ನೀವು ಉಳಿಸ್ಕೊಂಡು ಉಳುಕಿದೆಲ್ಲ ಇದಕ್ಕೆ ಹಾಕಬೇಕು ನೀವು. ಓಕೆ, ಒಂದೇ ಒಂದು ಚೀಟಿಗೆ ನಿಮ್ಮಲ್ಲಿದೆ. ಆ ಚೀಟಿ ಯಾವುದು ಅಂತ ನೀವೀಗ ಓಪನ್ ಮಾಡಿ ನೋಡಬೇಕು, ನನಗೆ ಹೇಳಬಾರ್ದು. That is important. ಆ ಚೀಟಿಯಲ್ಲಿರುವಂಥ ಹಾಡನ್ನು ಮನಸ್ಸಲ್ಲೇ ನೆನ್ಪಿಟ್ಕೊಳ್ಳಿ. ನೆನಪಿದೆಯಾ? ಹಾಡು ಗೊತ್ತಿದೆಯಾ ನಿಮಗೆ? ರೈಟ್. ಈಗ ನನ್ನ ಕೆಲಸ ಏನಪ್ಪ ಅಂತ ಹೇಳಿದ್ರೆ, ಇದು ಒಂಥರ ಮೈಂಡ್ ರೀಡಿಂಗ್. ಈಗ ನಾನು ಮೈಂಡ್ ರೀಡ್ ಮಾಡ್ತಿರೋದು ನಿಮ್ಮ ಹೆಸರಿಗೆ ರೂಪಶ್ರೀ ಅವರದು. ಅವರ ಮನಸ್ಸಲ್ಲಿ ಏನು ಹಾಡಿದೆ ಅನ್ನೋದನ್ನು ನಾನು ಮ್ಯಾಜಿಕ್ ಮೂಲಕ ತಿಳ್ಕೊಳ್ಳೋಕೆ ಪ್ರಯತ್ನ ಪಡ್ತೇನೆ, ಮೈಂಡ್ ಮ್ಯಾಜಿಕ್ ಮೂಲಕ. ನಿಮ್ಮ ಮೊದಲನೇ ಬೆರಳು, ಬಲಗೈ ಮೊದಲನೇ ಬೆರಳು ಹೀಗೆ ತೋರಿಸಿ, ನನ್ನ ಬೆರಳಿಗೆ ಹೀಗೆ ಟಚ್ ಮಾಡಿ, ನನ್ನ ನೋಡಿ, ಕಣ್ಣು ಮುಚ್ಚಿ, ಮನಸ್ಸಲ್ಲಿ ಹಾಡು ನೆನ್ಪು ಮಾಡ್ಕೊಳ್ಳಿ, ಗುನುಗುನಿಸಿ, ಕಣ್ಬಿಡಿ. That's it. ಒಂದು ಸುಂದರವಾದ ಹಾಡು ಅವರ ಮನಸ್ಸಿಗೆ ಬಂದಿದೆ. ಯಾವುದಂತ ಹೇಳಿಕೆ ನಾನು ಟ್ರೈ ಮಾಡ್ತೇನೆ. ಸರಿ ಇದ್ರೆ ಹೀಗೆ ಹೇಳ್ಬೇಕು ನೀವು, ಕೊಳಲಲ್ಲಿ ಬಾರಿಸ್ತೇನೆ. ಸರಿ ತಾನೇ? Thank you very much.